ನಾನು 2004ರಾಗ ಗೆದ್ದಾಗ ಯಾವುದೇ ರಾಜಕೀಯ ಹಿನ್ನೆಲೆಯಿಂದ ಬಂದಂಥವಲ್ಲ. ನಮ್ಮಪ್ಪ ಆಗಲಿ ಇವರಾಗಲಿ ನಾವು ಯಾರು ರಾಜಕೀಯದಲ್ಲಿಲ್ಲ. ಅಂಥದ್ರಲ್ಲಿ ನಾನು ಬದಲಾವಣೆ ಮಾಡಿ ತಂದ ಮೇಲೆ ನಮ್ಮನ್ನು ನಂಬಿರ್ತಾರೆ ಜನ. ನಾವು ಹಲವಾರು ಆಶ್ವಾಸನೆಗಳು ಕೊಟ್ಟಿರ್ತೀವಿ. ಆಶ್ವಾಸನೆ ಕೊಟ್ಟಾಗ ಅವನ್ನು ಈಡೇರಿಸಲಿಲ್ಲ ಅಂತ ಹೇಳಿದರೆ ಬದುಕು ಸಾರ್ಥಕತೆ ಬರಲ್ಲ. ಸೀನಿಯರ್ ಆಗಿದೆ, ನಾನು ಮೂರನೇ ಟೈಮ್ ಗೆದ್ದಿದ್ದೆ. ನನಗೆ ಮಂತ್ರಿ ಪದವಿ ಕೊಡಬೇಕಾಗಿತ್ತು. ಆದರೆ ಸಿದ್ದರಾಮಯ್ಯನವರು ಏನು ಮಾಡಿದ್ರು, ಜಾತಿ ಪ್ರೇಮಕ್ಕೆ ಹೋಗಿ ಆರ್ ಶಂಕರ್ ಅಂತೇಳಿ ರಾಣೆಬೆನ್ನೂರಿಂದ ಇಂಡಿಪೆಂಡೆಂಟ್ ಆಗಿ ಗೆದ್ದವ್ರನ್ನ ಕರ್ಕೊಂಬಂದು ಎರಡು ಸರಿ ಮಂತ್ರಿ ಮಾಡಿದ್ರು. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಸಿನಿಮಾ ರಂಗದಲ್ಲಿ ಇದ್ಕೊಂಡು ನಾನು ನೋಡ್ಕೊಂಡು ಬಂದಿದ್ದೀನಿ. ಇಷ್ಟು ಕೆಟ್ಟ ಸರ್ಕಾರ, ಇಷ್ಟು ಭ್ರಷ್ಟ ಸರ್ಕಾರವನ್ನು ಇದುವರೆಗೂ ನಾನೆಲ್ಲೂ ನೋಡಲಿಲ್ಲ. ಆಮೇಲೆ ಆಡಳಿತದಲ್ಲಿ ಹಿಡ್ತಾ ಇಲ್ಲ, ಸಿದ್ದರಾಮಯ್ಯನವರಿಗೆ ಹಿಡ್ತಾ ಇಲ್ಲ, ಒಬ್ಬೊಬ್ಬರು ಒಂದೊಂದು ಥರ ಇದ್ದಾರೆ. ಆಮೇಲೆ ಈ ರೀತಿ ದುಂದು ವೆಚ್ಚ, ಹಳಿ ತಪ್ಪಿದೆ, ಭ್ರಷ್ಟ ಸರ್ಕಾರ ಮತ್ತು ಕೆಟ್ಟ ಆಡಳಿತ. ಸಿದ್ದರಾಮಯ್ಯನವರ ಇವರು ಅಂತೇಳಿ ಆಶ್ಚರ್ಯ ಆಗುತ್ತೆ. ಬಿದ್ದದ್ದನ್ನು ಆರಿಸ್ಕೊಂಡು ತಿಂದ್ರೆ ಏನೂ ಆಗಲ್ಲ, ಹೊಡೆದು ತಿನ್ನಕ್ಕೆ ಹೋಗ್ಬಾರ್ದು. ನಿಮ್ಮ ಪರವಾಗಿದ್ರೆ ನಾವು ಒಳ್ಳೆಯವನು, ನಾನು ನಿಮ್ಮ ವಿರೋಧ ಮಾಡಿದ ತಕ್ಷಣ ನಾನು ಕೆಟ್ಟವನು. ಕಾಲಾಯ ತಸ್ಮೈ ನಮಃ ಅಂತ ಕಾಲವೇ ಎಲ್ಲವನ್ನು ನಿರ್ಧರಿಸ್ತದೆ. ಕನಸುಗಳನ್ನು ನನಸು ಮಾಡಬೇಕಾದ್ರೆ ಅಧಿಕಾರ ಬೇಕಾಗುತ್ತೆ. ಕೇವಲ ಶಾಸಕ ಆಗಿದ್ಕೊಂಡು ಎಲ್ಲದನ್ನೂ ಮಾಡ್ತೇನೆ ಅಂದರೆ ಆಗಲ್ಲ. ಆ ಟೈಮಲ್ಲಿ ಅನಿವಾರ್ಯವಾಗಿ ನಾವು BJPಗೆ ಬರಬೇಕಾಯ್ತು. ಏನೋ ನಾಟಕ ಮಾಡಬೇಕು, ಪಾಪ್ಯುಲರ್ ಆಗಬೇಕು, ಎಲ್ಲ ಹತ್ತಳ್ಳೆ ಗೊತ್ತಿರಬೇಕು ಅಂತ.
ಕೃಷ್ಣ, ಆಮಂತ್ರಣವಿಲ್ಲದ ಆಗಮನ, ಅನಿರೀಕ್ಷಿತವಾದ ಸಂದರ್ಶನದ ಉದ್ದೇಶವಾದರೂ ಏನು?
ಆಡಿದ ಮಾತಿನಂತೆ ಅರ್ಧ ರಾಜ್ಯ ಕೇಳಲು ಸಂಧಿಗಾಗಿ ಬಂದಿದ್ದೇನೆ.
ಸಂಧಿ <laughs> ಅದು ಹೇಡಿಗಳಿಗೆ ಮಾತ್ರ. ಪಾಂಡವರು ಪರಮ ವೀರರೇ ಆಗಿದ್ದರೆ ಸಮರದಲ್ಲಿ ಸಂಧಿಸಿ ಸಾಮ್ರಾಜ್ಯವನ್ನು ಗೆದ್ದುಕೊಳ್ಳಲಿ. ಸಂಧಿಗೆ ಸಮ್ಮತಿಸುವವನಲ್ಲ ಈ ಸುಯೋಧನ.
ಸಂಘರ್ಷ ರಿಲೀಸ್ ಆಯಿತು, ಅಟ್ರ್ ಫ್ಲಾಪ್ ಸಿನಿಮಾ. ನೋಡಪ್ಪ, ಗೌರವವಾಗಿ ಬಂದಿದ್ದೀಯ, ಹೆಂಡತಿ ಮಕ್ಕಳು ಕರ್ಕೊಂಡು ಹೋಗಿ ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ವಾಪಸ್ ಹೋಗ್ಬಿಡು ಅಂದರು. ಜೀವನ ಒಂದೇ ಒಂದೇ ಜೀವನ ಇರೋದು, ಅದು ನಿತ್ಯ ನೀರಾಗಬಾರ್ದು, ಹರಿಯ ಹೊಳೆ ಆಗಬೇಕು ಅಂತ. ಸಾಧನೆ ಏನೇನು ಸಾಧ್ಯತೆ ಇದೆ ಎಲ್ಲ ಸಾಧನೆ ಮಾಡಬೇಕು, ಎಲ್ಲ ರಂಗದಲ್ಲೂ ಸಾಧನೆ ಮಾಡಬೇಕು. ಈಗ ಆಯಿತು, ನಾನು ಬರೀ ಪೊಲೀಸ್ ಅಧಿಕಾರಿಯಾಗಿ ಇದ್ಕೊಂಡಿದ್ರೆ ಏನು ಆಗಿರೋದು? bc patil ಹತ್ರ ಕೆಲಸ ಕೊಡ್ರಿ ಅಂತ ಹೇಳಿದರೆ ದನ ಕಾಯಿರಿ ಅಂತ ಹೇಳಿದ್ರು. ಯಾವ ರಂಗ ಪವಿತ್ರತೆಯನ್ನು ಕಾಯ್ಕೊಂಡಿದ್ದು ಪ್ರಾಮಾಣಿಕ ಇದ್ದಾರೆ.